ಜ್ಞಾನದೀಪ ಟ್ರಸ್ಟ್ನಿಂದ 500 ಸಸಿಗಳ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ. ಸಂಘ ಸಂಸ್ಥೆಗಳು ಕೈಜೋಡಿಸಿದ್ದರೆ ಪಾರ್ಕ್ಗಳ ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿ: ಸುರೇಶ್. ಜ್ಞಾನದೀಪ ಟ್ರಸ್ಟ್ನ ರೀತಿಯಲ್ಲಿ ಸಂಘ ಸಂಸ್ಥೆಗಳು ಸಹಕಾರ ನೀಡಿದರೆ ನಗರದಲ್ಲಿರುವ ಎಲ್ಲ ಉದ್ಯಾನವನಗಳು ಉನ್ನತ ಮಟ್ಟದಲ್ಲಿ ಅಭಿವೃದ್ಧಿಪಡಿಸುವುದಾಗಿ ನಗರಸಭೆ ಅಧ್ಯಕ್ಷ ಸುರೇಶ್ ತಿಳಿಸಿದರು. ನಗರದ ಚಾಮರಾಜೇಶ್ವರ ಉದ್ಯಾನವನದ ಅಭಿವೃದ್ಧಿಗೆ ಎರಡನೇ ಹಂತದಲ್ಲಿ ಜ್ಞಾನದೀಪ ಟ್ರಸ್ಟ್ ವತಿಯಿಂದ 500 ಸಸಿಗಳ ನೆಡುವ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಚಾಮರಾಜೇಶ್ವರ ಉದ್ಯಾನವನ ಅಭಿವೃದ್ಧಿಗಾಗಿ ಈಗಾಗಲೇ 5 ಲಕ್ಷ ರು ಬಿಡುಗಡೆಯಾಗಿದೆ. ಅಲ್ಲದೆ housing board doctor B R Ambedkar ಉದ್ಯಾನವನ ಅಭಿವೃದ್ಧಿಗೂ 10 ಲಕ್ಷ ರು ಅನುದಾನ ಬಿಡುಗಡೆಯಾಗಿದೆ. ನಗರಸಭೆ ವತಿಯಿಂದ ಉದ್ಯಾನವನಗಳ ಅಭಿವೃದ್ಧಿಗೆ ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುತ್ತಿದೆ. ಜ್ಞಾನದೀಪ ಟ್ರಸ್ಟ್ ಮಾದರಿಯಲ್ಲಿ ನಗರಸಭೆಯೊಂದಿಗೆ ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಕೈಜೋಡಿಸಿ ಅನುಕೂಲ ಮಾಡಿಕೊಟ್ಟರೆ ನಗರದ ಎಲ್ಲ ಉದ್ಯಾನವನಗಳು ಅಭಿವೃದ್ಧಿಪಡಿಸಿ ಒಂದು ಉನ್ನತ ಮಟ್ಟದ ಉದ್ಯಾನವನವನ್ನಾಗಿ ಮಾಡಲಾಗುವುದು. ಜ್ಞಾನದೀಪ ಟ್ರಸ್ಟ್ ಉದ್ಯಾನವನ ನಿರ್ವಹಣೆಗೆ ವೈಯಕ್ತಿಕ ಸಹಕಾರ ನೀಡಲಾಗುವುದು. ಜ್ಞಾನದೀಪ ಟ್ರಸ್ಟ್ ಕಾರ್ಯ ಶ್ಲಾಘನೀಯವಾದುದು ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ತೋಟಗಾರಿಕೆ ಇಲಾಖೆ ಉಪನಿರ್ದೇಶಕ ಶಿವಪ್ರಸಾದ್ ಮಾತನಾಡಿ, ಉದ್ಯಾನವನಗಳನ್ನು ಅಭಿವೃದ್ಧಿ ಮಾಡಿ ಸಸಿ ನೆಡುವುದರಿಂದ ಉತ್ತಮ ವಾತಾವರಣ ಲಭಿಸುತ್ತದೆ. ಜ್ಞಾನದೀಪ ಟ್ರಸ್ಟ್ ವತಿಯಿಂದ ಚಾಮರಾಜೇಶ್ವರ ಉದ್ಯಾನವನದಲ್ಲಿ 500 ಸಸಿಗಳನ್ನು ನೆಡುತ್ತಿರುವುದು ಒಂದು ಉತ್ತಮ ಕಾರ್ಯ ಇದಾಗಿದೆ. ಇಲಾಖೆ ವತಿಯಿಂದ ಸಿಗುವ ಎಲ್ಲ ಸಹಾಯವನ್ನು ಮಾಡುವುದಾಗಿ ತಿಳಿಸಿದರು. ಜ್ಞಾನದೀಪ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ RP Nanjundaswamy ಪ್ರಾಸ್ತಾವಿಕವಾಗಿ ಮಾತನಾಡಿ, ಚಾಮರಾಜೇಶ್ವರರ ಉದ್ಯಾನವನ ಸರಿಯಾದ ನಿರ್ವಹಣೆ ಇಲ್ಲದೆ ಬೆಳಗ್ಗೆ ವೇಳೆಯಲ್ಲಿ ವಾಕಿಂಗ್ ಬರುವ ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದರು. ಇದನ್ನು ಮನಗಂಡು ಟ್ರಸ್ಟ್ ವತಿಯಿಂದ ಉದ್ಯಾನವನ ಅಭಿವೃದ್ಧಿಪಡಿಸಬೇಕು ಎಂದು ಕಳೆದ ತಿಂಗಳು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಸಸಿಗಳನ್ನು ನೆಟ್ಟು ಪೋಷಿಸಲಾಗಿದ್ದು, ಎರಡನೇ ಹಂತದಲ್ಲಿ 500 ಸಸಿಗಳನ್ನು ನೆಡಲಾಗಿದೆ. ಮುಂದಿನ ದಿನಗಳಲ್ಲಿ ನಗರದ ಸೌಂದರ್ಯವನ್ನು ಹೆಚ್ಚಿಸುವ ರೀತಿಯಲ್ಲಿ ಉದ್ಯಾನವನ ಅಭಿವೃದ್ಧಿಪಡಿಸಲಾಗುವುದು ಎಂದರು. ರೋಟರಿ ಅಧ್ಯಕ್ಷ ಕಾಗಲವಾಡಿ ಚಂದ್ರು, ವರ್ತಕರ ಸಂಘದ ಅಧ್ಯಕ್ಷ ಶಂಕರ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಗರಸಭಾ ಯೋಜನಾಧಿಕಾರಿ ವೆಂಕಟನಾಯಕ, ಎಇಇ ಪರಿಸರ ರೂಪ, ಆರೋಗ್ಯ ನಿರೀಕ್ಷಕಿ ಸುಷ್ಮಾ, ಪೌರ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಪಳನಿಸ್ವಾಮಿ, ಸೀನಿಯರ್ ಪ್ರೋಗ್ರಾಂ ಸಿದ್ದಪ್ಪಾಜಿ, ಸಮಾಜ ಸೇವಕ ಡಾಕ್ಟರ್ ಪರಮೇಶ್ವರಪ್ಪ, ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳಾದ ಜ್ಯೋತಿ, ರೂಪಾ, ನರ್ಗೀಸ್ ಬಾನು, ಟ್ರಸ್ಟ್ ಕಾರ್ಯದರ್ಶಿ ಜಯಲಕ್ಷ್ಮಿ, ಸಂಯೋಜಕ ವೀರಭದ್ರಪ್ಪ, ಶಿಕ್ಷಕರಾದ ಜೆಬಿ ಮಹೇಶ್, ಸಿಂಧು, ಶ್ರುತಿ ಇತರರು ಹಾಜರಿದ್ದರು. ವರದಿ ಹೊಮ್ಮ ನಂಜುಂಡನಾಯಕ, ಪ್ರಜಾಪವರ್ ಟಿವಿ, ಚಾಮರಾಜನಗರ.
ಹಾಗೂ ನಗರಸಭಾ ಸದಸ್ಯರು, ಜ್ಞಾನದೀಪ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ RP Nanjundaswamy ಸಾಹೇಬ್ ಹಾಗೂ ಎಲ್ಲ ಪತ್ರಕರ್ತ ಮಿತ್ರರೇ, ಈ ಪಾರ್ಕ್ ಮೇಂಟೈನ್ ಮಾಡೋದಕ್ಕೆ ನಗರಸಭೆಯಿಂದ ಈಗ ಆಗಾಗ್ಗೆ 5 ಲಕ್ಷ ರೂಪಾಯಿಗಳನ್ನು ನಾವು ಕೊಟ್ಟಿದ್ದೀವಿ. ಇಲ್ಲಿ ಅಲ್ಲದೆ ಒಂದು ಬಿಡುಗಡೆ ಆಗಿದೆ. ಅದಲ್ಲದೆ ಡಾಕ್ಟರ್ BR Ambedkar ಪಾರ್ಕ್ಗೆ ಕೂಡ 10 ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ. ಅದರ ಯೋಜನೆ ರೂಪುಗೊಂಡಿದೆ. ನಾವು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ನಮ್ಮ ಜೊತೆ ಸಾರ್ವಜನಿಕರು ಕೂಡ ಇಂಥ ಸಂಸ್ಥೆಗಳು ಕೈ ಜೋಡಿಸಿದ್ರೆ, ನಮ್ಮ ನಗರಸಭೆ ಜೊತೆ ಸಾರ್ವಜನಿಕರು, ಸಂಘ ಸಂಸ್ಥೆಯವರು, ಈ ರೀತಿ ಸೇವೆಯನ್ನ ಮಾಡ್ತಕ್ಕಂಥ ನಮ್ಮ RP Nanjundaswamy ಅಂತವರು, ಚಂದ್ರನಂತವರು, ನಮ್ಮ ವರ್ತಕರ ಸಂಘದ ಶಂಕರ ಅಂತವರು ಕೈ ಜೋಡಿಸಿ ಸಾರ್ವಜನಿಕರು ನಮ್ಗೆ ಅನುಕೂಲ ಮಾಡಿಕೊಟ್ರೆ ಒಂದ್ ಸ್ವಲ್ಪ ನಾವು ಎಲ್ಲಾ ಪಾರ್ಕ್ಗಳನ್ನ ಅಭಿವೃದ್ಧಿಪಡಿಸಿ ಉನ್ನತ ಮಟ್ಟಕ್ಕೆ, ಒಳ್ಳೆ ಒಂದು ಉನ್ನತ ಮಟ್ಟದ ಪಾರ್ಕ್ಗಳನ್ನ ಮಾಡೋ ನಿಟ್ಟಿನಲ್ಲಿ ವೈಯಕ್ತಿಕವಾಗಿ ನನಗೆ ಏನಾದ್ರು ಬೇಕು ಅಂದ್ರೆ ನಂಜುಂಡಸ್ವಾಮಿ ವೈಯಕ್ತಿಕವಾಗಿ ಕೂಡ ನಾನು ಅವ್ರಿಗೆ ಪಾರ್ಕ್ನ ಮೇಂಟೈನ್ ಮಾಡೋದಕ್ಕೆ ವೈಯಕ್ತಿಕವಾಗಿ ನಾನು ಅವ್ರಿಗೆ ಮಾತಾಡಿ ಇದಕ್ಕೇನು ಮಾಡಬೇಕು, ರೂಪುರೇಷೆಗಳನ್ನ ಇನ್ನು ಮುಂದೆ ಮಾಡಿ ಈ ಪಾರ್ಕ್ನ ಅಭಿವೃದ್ಧಿ ಪಡಿಸೋದಕ್ಕೆ ಒಳ್ಳೆ ಸಹಕಾರನ ನೀಡ್ತೀನಿ ಅಂತ ಹೇಳಿ ನಾನು ಮಾತು.
ಜ್ಞಾನದೀಪ ಸಂಸ್ಥೆ ಉದ್ಭವವಾಗಿ 5 ವರ್ಷ ಆಗಿದೆ, ಉನ್ನತ ಮಟ್ಟಕ್ಕೆ ಏರ್ತಾ ಇದೆ. ಇದೇ ರೀತಿ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ಮೊದಲನೇದಾಗಿ ನಾನು ಆಶಿಸ್ತೇನೆ. ಜೊತೆಗೆ ನಮ್ಮ ಅದು ಸೇವಾ ಕಾರ್ಯಕ್ರಮ, ಮುಖ್ಯವಾಗಿ ನಾವು ಎಲ್ಲಿ ಸೇವೆ ಕಾರ್ಯಕ್ರಮ ಮಾಡುತ್ತಾರೆ ಅವ್ರ ಜೊತೆ ನಾವು ಕೈ ಜೋಡಿಸ್ತೀವಿ. ಅದು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ, ಅದು ಒಟ್ಟಾರೆ ಅವರ ಸ್ವಾರ್ಥ ಇರ್ಲಿ, ಸೇವಾ ಕಾರ್ಯ ಸಮಾಜಕ್ಕೆ ಒಂದು ಸೇವಾ ಕಾರ್ಯ ಕೊಡ್ತಾರೆ ಅಂತಂದ್ರೆ ನಮ್ಮ ರೋಟರಿ ಸಂಸ್ಥೆ ಮುಂದು. ಇಡೀ ಪ್ರಪಂಚದಾದ್ಯಂತ 120 ವರ್ಷ ಇರುವ ಇತಿಹಾಸ ಉಳ್ಳ ಸಂಸ್ಥೆ ನಮ್ಮ ರೋಟರಿ ಸಂಸ್ಥೆ. ಆ ಸಂಸ್ಥೆಯಲ್ಲಿ ಮೊದಲನೇದಾಗಿ ಏನಪ್ಪಾ ಅಂದ್ರೆ ಸೇವೆ. ಸೇವೆ ಯಾರ ಮನೋಭಾವನೆ ಇರುತ್ತೆ ಅವರೆಲ್ಲರೂ ನಮ್ ಜೊತೆ ಕೈ ಜೋಡಿಸ್ಕೋಬಹುದು. ನಾವು ಅವ್ರಿಗೆ ಸದಾ ಇರ್ತೀವಿ ಅಂತ ನಾನು ಆಶಿಸ್ತಾ, ಜ್ಞಾನದೀಪ ಸಂಸ್ಥೆ ಉನ್ನತ ಮಟ್ಟಕ್ಕೆ ಏರ್ಲಿ ಅಂತ ನಾನು ಆಶಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಸಾರ್ವಜನಿಕರಿಗೆ ಅಂದ್ರೆ ಪಬ್ಲಿಕ್ಸ್ಗೆ ಒಂದು ಉತ್ತಮವಾದ ಒಂದು ಕೆಲಸ, ಒಂದು ಪಾರ್ಕ್ ಅಭಿವೃದ್ಧಿ ಮಾಡಿ ಏನು ಒಂದು ನಾವು ಗಿಡಗಳನ್ನ ನೆಡ್ತೀವಿ ಅಥವಾ ಮರಗಳನ್ನ ನೆಡ್ತೀವಿ. ಇದರಿಂದ ಒಂದು ಎಲ್ಲ ಒಂದು ಸಾರ್ವಜನಿಕರಿಗೆ ಒಂದು ಮನರಂಜನೆ ಆಗಿರುತ್ತೆ, ಮತ್ತೆ ಒಂದು ಉಲ್ಲಾಸ ಕೊಡುವಂತ ಕೆಲಸ ಆಗಿರುತ್ತೆ. ಮತ್ತೆ ಕೆಲಸದ ಒತ್ತಡದ ಮಧ್ಯೆ ಅವ್ರಿಗೆ ಇಲ್ಲಿ ಒಂದಷ್ಟು ಬೆಳಗಿನ ಜಾವ ವಾಕ್ ಮಾಡ್ಲಿಕ್ಕೆ ಮತ್ತೆ ಸಂಜೆ ವಾಕ್ ಮಾಡ್ಲಿಕ್ಕೆ ಅಥವಾ ಇತರೆ ಕಾರ್ಯಕ್ರಮಗಳನ್ನ ಸಹ ಇಲ್ಲಿ ಹಮ್ಮಿಕೋಬಹುದು. ಸೊ ಇದೊಂದು ಉತ್ತಮ ಒಂದು ಕಾರ್ಯ ಇದು. ಸೊ ಇದಕ್ಕೆ ಎಲ್ಲರೂ ಕೈ ಜೋಡಿಸಿ ಇವತ್ತು ಬಂದಿರೋದು ಒಂದು ಒಳ್ಳೆಯ ವಿಷಯ ಆಗಿರುತ್ತೆ. ಸೊ ಇವ್ರ ಜೊತೆ ನಾವು ಸಹ ಏನು ಜ್ಞಾನದೀಪ ಟ್ರಸ್ಟ್ ಜೊತೆ ನಮ್ಮ ಇಲಾಖೆಯಿಂದ ಏನು ಸಹಾಯ ಆಗುತ್ತೆ ಅದನ್ನೆಲ್ಲ ಮಾಡಿ ಒಂದು ಅಭಿವೃದ್ಧಿ ಪಡಿಸೋಣ ಅಂತೇಳಿ ನಾನು ಆಶಯ ವ್ಯಕ್ತಪಡಿಸ್ತಾ ನನ್ನ ಮಾತು ಮುಗಿಸ್ತೀನಿ.